ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಚಟ್ನಿ ಮಾಡುವ. ನಾಲಗೆ ರುಚಿ ಕೆಟ್ಟು ಹೋಗಿದ್ರೆ ಈ ಚಟ್ನಿ ತಿನ್ನಿ, ತುಂಬ ರುಚಿಯಾಗ್ತದೆ. ಎಷ್ಟು ನಾಲಗೆ ರುಚಿ ಇಲ್ಲದಿದ್ದರೂ ಈ ಚಟ್ನಿಯಿಂದ ನಿಮಗೆ ಎಷ್ಟು ಊಟ ಬೇಕಾದರೂ ಸೇರ್ತದೆ. ಇಲ್ಲಿ ನೋಡಿ, ಒಂದು ಬದನೆಯನ್ನು ತಗೊಂಡಿದ್ದೇನೆ ನಾನು. ಇದನ್ನೀಗ ನೀಟಾಗಿ ತೊಳೆದು ನಾನಿಲ್ಲಿ ಮಧ್ಯ ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ವೇಳೆ ಕೆಲವೊಂದು ಸಲ ಬದನೆ ಮಧ್ಯೆ ಹುಳ ಇರ್ತದೆ, ಹಾಗಾಗಿ ನಾವು ಹೀಗೆ ಕಟ್ ಮಾಡಿಕೊಂಡ್ರೆ ಹುಳ ಏನಾದರೂ ಇದ್ದರೆ ಗೊತ್ತಾಗ್ತದೆ. ಮತ್ತೊಂದು, ಇದು ಚೆನ್ನಾಗಿ ಬೇಯ್ತದೆ ಕೂಡ ಹೀಗೆ ಮಾಡೋದ್ರಿಂದ. ಇದನ್ನು ತೊಳೆದೆಲ್ಲ ರೆಡಿ ಮಾಡಿ ಹೀಗೆ ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಹೀಗೆ ಗ್ಯಾಸಲ್ಲಿ ನಾವು ಮೊದಲು ಇದನ್ನು ಸುಟ್ಕೋಬೇಕು. ನೋಡಿ, ಹೀಗೆ ಗ್ಯಾಸಲ್ಲಿ ನಾವು ಚೆನ್ನಾಗಿ ಇದನ್ನು ಸುಟ್ಕೋಬೇಕು. ಒಂದು ವೇಳೆ ಒಲೆ ಇದ್ದರೆ ಕೆಂಡದಲ್ಲಿ ಬೇಕಾದ್ರೆ ಇದನ್ನು ಸುಟ್ಕೋಬಹುದು. ಕೆಂಡದಲ್ಲಿ ಸುಟ್ಕೊಂಡ್ರೆ ತುಂಬ ರುಚಿ ಆಗ್ತದೆ ಈ ಚಟ್ನಿ. ಹೀಗೆ ನಾವು ಎಲ್ಲ ಕಡೆ ಇದನ್ನು ಚೆನ್ನಾಗಿ ಸುಟ್ಕೋಬೇಕು. ನಾವು ಮಧ್ಯೆ ಕಟ್ ಮಾಡಿದ್ದೇವೆ ಬದನೆ, ಹಾಗಾಗಿ ಇದು ಒಳಗೆ ಕೂಡ ಚೆನ್ನಾಗಿ ಬೇಯ್ತದೆ ಕೂಡ. ಇದು ಸ್ವಲ್ಪ ಹೊತ್ತಲ್ಲಿ ಈ ಬದನೆ ಬೇಯ್ತದೆ ನೋಡಿ. ಹೀಗೆ ಎಲ್ಲ ಕಡೆ ನಾವು ತಿರುಗಿಸಿ ಅದನ್ನು ಕಾಯಿಸ್ಕೋಬೇಕು. ನೋಡಿ, ಇದೀಗ ಬೆಂದಿದೆ. ಇವಾಗ ನಾವು ಗ್ಯಾಸ್ ಬಂದ್ ಮಾಡಿ ಇದು ತಣ್ಣಗಾದ್ಮೇಲೆ ಇದರ ಸಿಪ್ಪೆಯನ್ನು ತೆಕ್ಕೋಬೇಕು. ಇದು ನೋಡಿ ಸುತ್ತ ಕರ್ಟಿದೆ. ಇದರ ಸಿಪ್ಪೆಯನ್ನು ತಣ್ಣಗಾದ್ಮೇಲೆ ಸ್ವಲ್ಪ ನಾವು ಇದನ್ನು ತೆಕ್ಕೋಬೇಕು. ಚೆನ್ನಾಗಿ ಬೆಂದಿದೆ ಕೂಡ. ತುಂಬ ಸುಲಭ ಈ ಚಟ್ನಿ ಮಾಡಲಿಕ್ಕೆ, ಹಾಗೆ ತುಂಬ ರುಚಿ ಆಗ್ತದೆ ಅನ್ನದ ಜೊತೆ, ಗಂಜಿ ಜೊತೆ. ನೀವು ಖಂಡಿತ ಒಂದು ಸಲ ಈ ಬದನೆಯ ಚಟ್ನಿಯನ್ನು ಮನೆಯಲ್ಲಿ ಟ್ರೈ ಮಾಡಿ. ಜ್ವರ ಬಂದರೆ ಅಂತೂ ಇದು ಖಂಡಿತ ನಾಲಗೆ ಹಿಡಿತದೆ, ಎಲ್ರಿಗೂ ಇಷ್ಟಪಡ್ತಾರೆ ಈ ಚಟ್ನಿಯನ್ನು. ಇದು ಬರೀ ಕಮ್ಮಿ ಸಾಮಗ್ರಿಯಿಂದ ಈ ಚಟ್ನಿ ರೆಡಿ ಆಗ್ತದೆ. ನೋಡಿ, ಈಗ ಇದರ ಕರಟಿದ ಸಿಪ್ಪೆಯನ್ನೆಲ್ಲ ತೆಗೆದಾಯಿತು. ಈಗ ಇದನ್ನು ಚೆನ್ನಾಗಿ ತೊಳೆದು ನಾವು ತಗೊಂಬರ್ಬೇಕು. ನೋಡಿ, ಇದನ್ನೀಗ ಚೆನ್ನಾಗಿ ತೊಳೆದಾಯಿತು. ಇವಾಗ ಇದನ್ನು ಕಟ್ ಮಾಡಿ ನಾವು ಮಿಕ್ಸಿ ಜಾರಿಗೆ ಹಾಕುವ. ಇದರ ತೊಟ್ಟು ಬೇಡ ನಮಗೆ, ತೊಟ್ಟು ಇದನ್ನು ಕಾಯಿಸಲಿಕ್ಕೆ ಮಾತ್ರ ಬೇಕು ಅಂತ ಇಟ್ಕೊಂಡದ್ದು. ಈಗ ಇದನ್ನು ನಾವು ಕಟ್ ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನೋಡಿ, ಚೆನ್ನಾಗಿ ಬೆಂದಿದೆ ಕೂಡ. ನೋಡಿ, ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಕಾಯಿಮೆಣಸು, ಖಾರ ಎಷ್ಟು ಬೇಕೋ ಅಷ್ಟು ಕಾಯಿಮೆಣಸು, ಶುಂಠಿ ನಾಲ್ಕು ತುಂಡು ಸಣ್ಣ ತುಂಡು, ಆಮೇಲೆ ಹುಳಿ ನಿಮ್ಮ ಅನುಸಾರ ಹಾಕ್ಕೊಳ್ಳಿ. ಇದಕ್ಕೆ ನೀರು ಏನು ಸೇರಿಸೋದು ಬೇಡ, ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೀರನ್ನು ಸೇರಿಸ್ಕೋಬಾರ್ದು, ತೆಂಗಿನ ತುರಿ ಕೂಡ ಬೇಕಾಗಿಲ್ಲ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ರುಬ್ಬಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಚಟ್ನಿ ನೋಡಿ ನೈಸಾಗಿ ಬಂದಿದೆ. ಇದನ್ನೀಗ ಒಂದು ಬೌಲಿಗೆ ನಾನು ತೆಕ್ಕೊಳ್ತಾ ಇದ್ದೇನೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಚಟ್ನಿ ನೈಸಾಗಿ. ಅಷ್ಟೇ ರುಚಿಕರ ಕೂಡ, ಗಂಜಿ ಹಾಗೆ ಅನ್ನದ ಜೊತೆಗೂ ಸೂಪರ್ ಆಗ್ತದೆ. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ನಾನೀಗ ಇಲ್ಲಿ ಒಂದು ಪ್ಯಾನಿಗೆ, ಒಗ್ಗರಣೆಯ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ, ಕಾಲು ಚಮಚದಷ್ಟು ಸಾಕು. ಅದಕ್ಕೆ ಸ್ವಲ್ಪ ಕಾಲು ಚಮಚದಷ್ಟು ಸಾಸಿವೆ, ಅರ್ಧ ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ರೆಡಿ ಮಾಡಿದೆ. ಇದನ್ನು ಆ ಚಟ್ನಿಗೆ ನಾವು ಸೇರಿಸ್ಕೋಬೇಕು. ನೋಡಿ, ಈಗ ಒಗ್ಗರಣೆ ರೆಡಿ ಆಯಿತು. ಇದನ್ನು ಚಟ್ನಿಗೆ ಸೇರಿಸ್ಕೊಳ್ಳುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈಗ ನೋಡಿ, ಒಗ್ಗರಣೆ ಜೊತೆ ಈ ಚಟ್ನಿಯನ್ನು ಮಿಕ್ಸ್ ಮಾಡಿಕೊಳ್ಳುವ. ವಾವ್, ಸೂಪರಾಗಿ ಬಂದಿದೆ. ನಿಮಗಂತೂ ಖಂಡಿತ ಇಷ್ಟ ಆಗ್ತದೆ. ನನಗೆ ತುಂಬ ಇಷ್ಟ ಈ ಚಟ್ನಿ. ನೀವು ಇಷ್ಟಪಡ್ತೀರಾ? ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ತಿಳಿಸಿ. ಗಂಜಿ ಜೊತೆ ಈ ಚಟ್ನಿಯನ್ನು ಟ್ರೈ ಮಾಡಿದರೆ ಸೂಪರ್ ಆಗ್ತದೆ. ಎಲ್ಲರಿಗೂ ಧನ್ಯವಾದ.